ಸೋಮವಾರಪೇಟೆ ತಾಲೂಕಿನ ಕಿರಗಂದೂರು, ಬೇಳೂರು ಹಾಗೂ ಹರದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಮಂಜೂರಾತಿಯಲ್ಲಿ 2 ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಡಾ.ಮಂತರ್ ಗೌಡ ಕಿರಗಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಶನಿವಾರ ಭೂಮಿ ಪೂಜೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿ, ಗ್ರಾಮೀಣ ಭಾಗಗಳಲ್ಲಿ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 25 ಕೋಟಿ ರೂಪಾಯಿಯಲ್ಲಿ RDPR ಇಲಾಖೆ ಮೂಲಕ 19 ಕೋಟಿ ಬಳಸಿಕೊಂಡು ಹಲವು ರಸ್ತೆಗಳಿಗೆ ಡಾಂಬರ್ ಮತ್ತು ಕಾಂಕ್ರೀಟ್ ರಸ್ತೆ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲು ಸಾಂಕೇತಿಕವಾಗಿ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿದೆ. ಮತ್ತೆ ರಾಜ್ಯ ಸರ್ಕಾರ ಕ್ಷೇತ್ರಕ್ಕೆ 10 ಕೋಟಿ ರೂಪಾಯಿ ಕೊಟ್ಟಿರುವುದನ್ನು ಬಳಸಿಕೊಂಡು ಇನ್ನಷ್ಟು ಗ್ರಾಮೀಣ ಭಾಗಗಳಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುತ್ತೆ ಎಂದರು. ಕಿರಗಂದೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ತಾರಾ ಸುಧೀರ್ ಮತ್ತು ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸತೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಇವಾಗಲೇ ಕೆಲಸ ಮಾಡಕ್ ಆಗ್ತಾ ಇದ್ದೀರಾ? ಇಲ್ಲ ಐತಲ್ಲ. ಹಾಕಿ ಮುರಿಯಟ್ ಹಾಕಿ ಅಣ್ಣ. ಸೋಮವಾರಪೇಟೆ ತಾಲೂಕು ಒಂದು ನಾಲ್ಕೈದು ಪಂಚಾಯತಿ, ಬೆಳಗ್ಗೆ ಕಿರ್ಗಂದೂರಿಂದ ಸ್ಟಾರ್ಟ್ ಮಾಡಿ ಮಾದಾಪುರ, ಗರ್ಗಂದೂರು, ಆಮೇಲೆ ಐಗೂರು, ಆಮೇಲೆ ನೆಕ್ಸ್ಟ್ ಬೇಳೂರು ಪಂಚಾಯತಿಲಿ ಟೋಟಲ್ ಆಗಿ ನಾಲ್ಕೈದು ಪಂಚಾಯತಿಲಿ ಅಂದಾಜು 2 ಕೋಟಿ ರೂಪಾಯಿ, ಒಂದು ಅಂದಾಜಿಗೆ 50 lakhs to 60 lakhs ಒಂದೊಂದು ಪಂಚಾಯತಿಗೆ ನಾವು ಆವ್ರೇಜ್ ಆಗಿ ಇಟ್ಕೊಂಡು 5ರಿಂದ 6 ಕೆಲಸ ಒಂದೊಂದು ಪಂಚಾಯತಿಗೆ ಗುದ್ಲಿ ಪೂಜೆ. ಅಂದರೆ ವಿಶೇಷ ಅನುದಾನ ಏನೋ ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನು ನಮ್ಮ 25 ಕೋಟಿ ಕೊಟ್ಟಿರೋದು, ಅದರಲ್ಲಿ 19 ಕೋಟಿ RDPR ಇಲಾಖೆಗೆ ಗ್ರಾಮೀಣ ರಸ್ತೆಗೆ ನಾವು ಏನು ನೇಮಕ ಮಾಡ್ದೋ. ಇವತ್ತು 5 ಪಂಚಾಯತಿಗೆ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಐಗೂರು ಗ್ರಾಮ ಪಂಚಾಯತಿ ವ್ಯಾಪ್ತದಲ್ಲಿ ಸುಮಾರು 40 ಲಕ್ಷ ರೂಪಾಯಿ ಈ 50-54 ಕಾಮಗಾರಿನ ಪೂಜೆ ಮಾಡಿದ್ದೀವಿ. ಹಲವಾರು ವರ್ಷದಿಂದ ಕೆಲವು ರೋಡ್ಸ್ಗಳು ಆಗಿಲ್ಲದಿಂದ ಕಾರಣ ಅಂತ ಕೆಲವು ಬಿಟ್ಟೋಗಿರೋಂಥ ರಸ್ತೆಗಳು ಅವೆಲ್ಲ ಸೇರಿಸ್ಕೊಂಡು ಡಾಂಬರೀಕರಣ ಆಗಿರ್ಬೋದು, ಇಲ್ಲಾಂದರೆ ಕಾಂಕ್ರೀಟ್ ಕಾಮಗಾರಿ ಆಗಿದೆ. ಸಾರ್ವಜನಿಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಸಂಬಂಧಪಟ್ಟ ಅಧಿಕಾರಿಗಳು ಜೊತೆಯಲ್ಲಿ ಸೇರಿಕೊಂಡು ಅದ್ಭುತವಾಗಿ ಕ್ಲೀನಾಗಿ ಕಳಪೆ ಆಗ್ದಂಗೆ ನೋಡ್ಕೊಳ್ಳೋಕ್ಕೆ ತಾವೆಲ್ಲರೂ ಜವಾಬ್ದಾರಿ ತಗೋಬೇಕು. ಯಾಕೆ ಅಂತಂದರೆ ನಮ್ಮ ಮನೆ ಮುಂದೆ ರೋಡು ನಾವು ಮಾಡಿಸ್ಕೋಬೇಕು, ನಿಂತ್ಕೊಂಡು ಮಾಡಿಸ್ಬೇಕು. ಅದಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ಯಾರ್ಯಾರು ಈ ಭಾಗದ ರೋಡ್ಸ್ಗಳಿರ್ತಾರೆ ಅವ್ರು ಬಂದು ನಿಂತ್ಕೊಂಡು ವ್ಯವಸ್ಥಿತವಾಗಿ ಕಾಮಗಾರಿಗಳು ನೋಡ್ಕೋಬೇಕು ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಸಂಖ್ಯೆ ಕಾಮಗಾರಿಗಳಿಗೆ ಇನ್ನೂ ಇದೆ. ಯಾಕಂದರೆ ಒಂದೇ ದಿವಸದಲ್ಲಿ ನಾವು ಎಲ್ಲನೂ ಸೇರಿಸ್ಕೊಳಕ್ಕಾಯ್ತಿರ್ಲಿಲ್ಲ. ಈ ಏನು ನಮಗೆ 19 ಕೋಟಿ ಏನು ಬಂದಿದೆ ಆದಷ್ಟು ಸೇರಿಸಿದ್ವಿ. ಇನ್ನೂ ಬೇಕಾದಷ್ಟು ಒಂದೊಂದು ಪಂಚಾಯತಿಗೆ ನನ್ನ ಅಭಿಪ್ರಾಯ ಒಂದು 5ರಿಂದ 6 ಕೋಟಿ ಬೇಕಾ ಅಂದರೆ ಒಂದು ಸ್ವಲ್ಪ ಉಸಿರಾಡೋಂಥ ಪರಿಸ್ಥಿತಿ. ಇನ್ನೂ 10 ಕೋಟಿ ಇನ್ನೊಂದ್ಸಲಿ ಕೊಟ್ಟವ್ರು ಈಗ ಇಮಿಡಿಯೇಟಾಗಿ ಅದು ಆ್ಯಕ್ಷನ್ ಪ್ಲ್ಯಾನ್ ಮಾಡಲಿಕ್ಕೆ ನಾವು ತಯಾರಿ ಮಾಡ್ತಾ ಇದೀವಿ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡ ರೋಡ್ಗಳು ತೊಗೊಳಕ್ ಅಂತ ನಾವು ಚರ್ಚೆ ಮಾಡ್ತಾ ಇದೀವಿ. ಕೆಲವರು ಒಂದು ಸಣ್ಣ ಸಣ್ಣ ರೋಡ್ ಮಾಡಿ ಅಂತ 100 ಮೀಟ್ರ್ 80 ಮೀಟ್ರ್ ಎಲ್ಲೆಲ್ಲಿ ಮುಗಿದ ಬಾಕಿಯಾಗಿದೆ ಅದು ಮಾಡಿಸಿ ಅಂತ ಒಂದು ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಎರಡು ಕಾಮಗಾರಿ ಸೇರಿ ಆಮೇಲೆ 7 ಕೋಟಿ KRDL ಅದು ಆಲ್ಮೋಸ್ಟ್ ಅಂತ ಕೊನೆಯ ಹಂತಕ್ಕೆ ಬಂದಿದೆ ಅಂತ ಕಾಣಿಸುತ್ತೆ, ಅದು ಆಗುತ್ತೆ. ಸಾರ್ವಜನಿಕಕ್ಕೆ ನನಗೆ ಗೊತ್ತಿರಂಗೆ ಇನ್ನೂ ಯಾವುದಾದ್ರೆ ರಸ್ತೆಗಳಿದ್ರೆ ನಿಮ್ಮ ಮಾಧ್ಯಮ ಮುಖಾಂತರ ನನ್ನ ಹತ್ರ ಬಂದು ಕೇಳ್ಕೊಂಡ್ರೆ 100% ಆ ಕಾಮಗಾರಿಗಳು ಸೇರಿಸ್ತೀವಿ ಅಂತ ಹೇಳ್ತಾ, ಅದ್ಭುತ ಕಾಮಗಾರಿಗೆ ನಾವೆಲ್ಲರೂ ನಿಂತ್ಕೊಂಡು ಅಭಿವೃದ್ಧಿಗೋಸ್ಕರ ಊರಿಗೆ ಒಳ್ಳೇದಾಗಲಿ ಅಂತ ನಾವು ಕೈ ಜೋಡ್ಸೋಣ.